ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆ ಟೈಮ್ 6:30 ಆಗೈತೆ ನೋಡ್ರಿ. ನಾಷ್ಟಕ್ಕೂ ರೆಡಿ ಮಾಡ್ಕೋಬೇಕು. ಫಸ್ಟಿಗಿದ್ರೆ ಸ್ವಲ್ಪ ಕುಡಿಯಾಕ ಮತ್ತು ಅಡ್ಗಿಗೆಲ್ಲ ನೀರು ತುಂಬಬೇಕಂತ ತೊಳೆದ್ಬಿಟ್ಟು ನೀರು ತುಂಬಾಕತ್ತೀನಿ ನೋಡ್ರಿ. ಅಂದ್ರೆ ಒಂದದು ಏನು ಸಣ್ಣದು ಹಂಡೆ ಐತಿ ಮತ್ತು ಅದು ಟಾಕಿ ಥರ ಐತಲ್ರಿ ಫಿಲ್ಟ್ರದು, ಅದನ್ನಷ್ಟು ತೊಳೆದ್ಬಿಟ್ಟು ಎರಡು ತುಂಬಿ ಇಟ್ಕೊತೀನಿ ರೀ. ಒಂದು ಅಡ್ಗೆ ಮಾಡೋಕ್ಕಾಗುತ್ತೆ, ಒಂದು ಕುಡಿಯೋಕ್ಕಾಗುತ್ತೆ. ಹಿಂಗಾಗಿ ಈಗ ತುಂಬಿಡಾಕತ್ತೀನಿ ನೋಡ್ರಿ. ನಮ್ಮ ಮನೆಯವ್ರಿದ್ರೆ ಬೋರ್ ಚಾಲು ಮಾಡಿದ್ರು, ಅವ್ರಿಗಂತೂ ಪುರ್ಸೊತ್ತಿಗೆ ಇರಲ್ಲ ರೀ. ಜಸ್ಟ್ ಅದು ಚಾಲು ಮಾಡಿದ ತಕ್ಷಣ ತುಂಬ್ಕೊಂಡೇ ಬಿಡಬೇಕು. ನೀರು ಚೆಲ್ತಾವಂತೇಳಿ ಬಂದ್ ಮಾಡೋಕ್ಕೆ ನಿಂತಿರ್ತಾರೆ. ಸ್ವಲ್ಪ ತಡ್ಕೋರಿ ತುಂಬ್ತೀನಂತೇಳಿ ಅನ್ನಕತ್ತಿದ್ದೆ. ಹಿಂಗಾಗಿ ಜಲ್ದಿ ತುಂಬ್ಕೊ ಅಂತ ಹೇಳಿದ್ರು. ಜಲ್ದಿ ನಾನು ತುಂಬಬೇಕಂದ್ರೆ ಅದು ನೀರು ಬಂದಷ್ಟು ತುಂಬ್ಕೋಬೇಕಲ್ರಿ. ಹಿಂಗಾಗಿ ಎರಡು ತುಂಬಿಟ್ಬಿಟ್ಟು ಈಗ ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕು ನೋಡ್ರಿ. ಅದನ್ನ ನಾವು ಏನು ತಾಮ್ರ ಭಾಂಡೆ ಅಂದ್ರೆ ಹಂಡೆ ಅಥವಾ ಕಳಸ ಏನಾದರೂ ತುಂಬಿಟ್ಕೊತೀವಲ್ರಿ, ಮ್ಯಾಲೆ ಏನು ನೀರು ಬಿದ್ದಿರ್ತಾವಲ್ಲ ಅದನ್ನ ನೀಟಾಗಿ ಒರೆಸ್ಬಿಟ್ಟೆ ಇಟ್ಕೋಬೇಕ್ರಿ. ಇಲ್ಲಾಂದ್ರೆ ಫುಲ್ 2 ದಿವಸ ಒಳಗಡೆ ಕಪ್ಪಾಗ್ಬಿಡ್ತಾವೆ. ಹಿಂಗಾಗಿ ಅದು ನೀರು ತುಂಬಿದ ತಕ್ಷಣ ಒಂದು ಕಾಟನ್ ಟವಲ್ ತೊಗೊಂಡು ನೀಟಾಗಿ ಮ್ಯಾಲಿನ ನೀರೆಲ್ಲ ಒರೆಸ್ಬಿಟ್ಟು ಇಟ್ಬಿಟ್ರೆ ಒಂದು 15 ದಿವ್ಸ ತನಕ ಜಲ್ದಿ ಕಪ್ಪು ಅನ್ಸಂಗಿಲ್ಲ ರೀ. ಅಂದ್ರೆ ಅದು ಏನಂತಾರೆ ಕರಿಯಾಗಿ ಕಲಿ ಕಲಿ ಬೀಳ್ತಾವಲ್ರಿ. ಹಿಂಗಾಗಿ ಅದು ನೀಟಾಗಿ ಒರೆಸಿ ಇಟ್ಕೊಂಡ್ಬಿಟ್ರೆ ಭಾಳ ದಿವ್ಸ ತನಕನೂ ಸ್ವಚ್ಛ ಇರ್ತಾವೆ ರೀ. ಈಗ ಒರೆಸ್ಬಿಟ್ಟು ಇಟ್ಟಿದ್ದೀನಿ ಎರಡು. ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕು ನೋಡ್ರಿ. ಇವತ್ತಿದ್ರೆ ದೋಸೆ ಮತ್ತು ಉಳ್ಳಾಗಡ್ಡಿ ಚಟ್ನಿ ಅಂತೂ ಅದನ್ನ ಈಗ ಮೂರನೇ ಟೈಮ್ ಅಂದ್ರೆ ಮೂರನೇ ಸಲ ಐತ್ರಿ ಮಾಡಾಕತ್ತು. ನನ್ನ ಮಕ್ಳಿಗಂತೂ ಒಂದು ಸಲ ಅದು ರುಚಿ ಹತ್ತು ಬಿಡ್ತಂದ್ರೆ ಡೈಲಿ ಅದನ್ನೇ ಮಾಡಂತ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇವತ್ತೂ ಅದನ್ನೇ ಮಾಡಿ ಮಮ್ಮಿ ಅಂತಂದರು. ಹಿಂಗಾಗಿ ಅದನ್ನ ಮಾಡ್ಬೇಕಂತ ಉಳ್ಳಾಗಡ್ಡಿನೂ ತೊಗೊಂಡು ಇಟ್ಕೊಂಡಿದ್ದೀನಿ ನೋಡ್ರಿ. ಅಂದರೆ ಟೇಸ್ಟ್ ಆಗುತ್ತೆ ಕೊಬ್ಬರಿ ಚಟ್ನಿಕ್ಕಿಂತ ಈ ರೀತಿ ಚಟ್ನಿ ಮಾಡಿಕೊಟ್ರೆ ಇಷ್ಟ ಆಗುತ್ತೆ ರೀ. ಮತ್ತು ಬೇರೆದೇನು ಬೇಕಂತ ಅನ್ಸಂಗಿಲ್ಲ. ಕೊಬ್ಬರಿ ಚಟ್ನಿ ಮಾಡಿಬಿಟ್ರೆ ಅದಕ್ಕೆ ಮತ್ತು ಬಟಾಟಿ ಪಲ್ಯ ಮಾಡಿಬಿಟ್ರೆ ದೋಸೆ ಇಷ್ಟ ಆಗುತ್ತೆ. ಇದನ್ನೊಂದೇ ಉಳ್ಳಾಗಡ್ಡಿ ಚಟ್ನಿ ಮಾಡಿಬಿಟ್ರೆ ಇಷ್ಟ ಆಗ್ತೈತ್ರಿ. ಅಂದ್ರೆ ಅಷ್ಟು ರುಚಿ ಅನಿಸ್ತೈತಿ. ಈ ಚಟ್ನಿ ಮಾಡಿಬಿಟ್ರೆ ಪಲ್ಯ ಬೇಕು ಮತ್ತು ಸಾಂಬಾರು ಬೇಕಂತ ಅನ್ಸಂಗಿಲ್ಲ ರೀ ದೋಸೆ ಸಂಗಟ. ಹಿಂಗಾಗಿ ಇದನ್ನೊಂದೇ ಮಾಡಿ ಕೊಡಾಕತ್ತಿದ್ದು ನೋಡ್ರಿ. ಮತ್ತು ಅವ್ರಿಗೆ ಇಷ್ಟ ಆಯ್ತಲ್ಲ, ಹಿಂಗಾಗಿ ಅಂದ್ರೆ ಮಕ್ಕಳಿಗೆ ಕೇಳಿದ ಕೂಡಲೇ ಇದನ್ನೇ ಮಾಡಂತಂದ್ರು. ಇದು ಮೂರನೇ ಸಲ ರೀ ನಾ ಮಾಡಾಕತ್ತಿದ್ದು ಈ ವಾರ ಒಳಗೆ. ಅಂದ್ರೆ ಉಳ್ಳಾಗಡ್ಡಿ ರೇಟು ಸ್ವಲ್ಪ ಜಾಸ್ತಿ ಆಗೈತಲ್ಲ, ಹಿಂಗಾಗಿ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೋದಾಗ್ಬಿಡ್ತೈತಿ. ಉಳ್ಳಾಗಡ್ಡಿ ರೇಟ್ ಕಮ್ಮಿ ಇದ್ಬಿಟ್ರೆ ಬೇಕಾದಂಗೆ 1 ಕೆಜಿದು ಒಮ್ಮೆ ಮಾಡಿ ಇಡ್ಬೋದು. ಆ್ಯಕ್ಚುಲಿ ಈಗ 50-40 ರೂಪಾಯಿ ಕೆಜಿ ಅದಾವ್ರಿ ಉಳ್ಳಾಗಡ್ಡಿ. ಹಿಂಗಾಗಿ ನಾನು 2 ಕೆಜಿ ತಂದಿದ್ದೆ. ಅಂದ್ರೆ ಅದ್ರೊಳಗನ ಒಂದು ವಾರ ಮಾಡಬೇಕಲ್ಲ, ಹಿಂಗಾಗಿ ಈಗ ಉಳ್ಳಾಗಡ್ಡಿ ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಕಾಂಗ್ ಇದ್ಬಿಟ್ರೆ ಸ್ವಲ್ಪ ಮ್ಯಾಲಿನ ಸಪ್ಪಿ ತೆಗೆದು ನೀರೊಳಗೆ ಹಾಕಿಟ್ಬಿಟ್ಟು ಕಟ್ ಮಾಡ್ಕೊಂಡ್ರೆ ಅಷ್ಟೊಂದು ಕಾಂಗೇನು ಹತ್ತಂಗಿಲ್ಲ ರೀ ಕಣ್ಣಿಗೆ.
ಹಿಂಗಾಗಿ ನಾನು ನೀರೊಳಗೆ ಹಾಕಿಬಿಟ್ಟು ಕಟ್ ಮಾಡಿಕೊಂಡು ಈಗ ಚಟ್ನಿನೂ ರೆಡಿ ಮಾಡಿದೆ ನೋಡಿರಿ. ನಿನ್ನಿದ್ದು ಸ್ವಲ್ಪ ಅದು ಮನು ಮಾಡಿದ್ದು ಎಲ್ಲ ಮಿಕ್ಸ್ ಬಾಜಿ ಇತ್ತಲ್ರಿ, ಅದನ್ನೇ ಬಿಸಿ ಮಾಡಿಬಿಟ್ಟು ಫಸ್ಟಿಗಿದ್ರೆ ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ಇನ್ನು ಮನುಗ ತನುಗ ಎಲ್ಲರಿಗೆ ಹಾಕಿ ಕೊಡ್ಬೇಕು ನೋಡ್ರಿ. ಬೆಳಗ್ಗೆ ಎದ್ದ ಕೂಡಲೇ ಆ ಕಡೊಮ್ಮೆ ಈ ಕಡೊಮ್ಮೆ ಎಲ್ಲರಿಗೆ ಮಾಡ್ಕೊತ ಓಡಾಡ್ದಾಗ್ಬಿಡ್ತೈತಿ. ಈಗ ನಮ್ಮ ಮನೆಯವ್ರಿಗೆ ಹಾಗೆ ದೋಸೆ ಹಾಕಿ ಕೊಡ್ಕೊತ, ನಾಯಿನೂ ಬಂದಿತ್ತು ಹೊರಗೆ, ಫಸ್ಟಿಗೆ ಅಲ್ಲಿ ನಾಯಿಗೆ ಹಾಕಿಬಿಟ್ಟು ಆಮೇಲೆ ಮತ್ತೆ ದೋಸೆ ಹಾಕಕ್ಕೆ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಅಂದ್ರೆ ಅಡ್ಗೆ ಮನೆಯಿಂದ ಇವ್ರಿಗೆ ಹಾಲು ಕೊಯ್ ಅಂದ್ರೆ ಹಾಲೊಳಗೆ ಕುಂತಿರ್ತಾರಲ್ಲ ಬಿಸಿಲಾಗ, ಅಲ್ಲಿ ಹೋಗಿ ನಾಷ್ಟ ಕೊಟ್ಟು ಬರಬೇಕು. ಪ್ರತಿ ಸಲ ದೋಸೆ ಮಾಡಿದಾಗೂ ಅಲ್ಲಿ ಒಯ್ದ ನೀಡಿ ಬರಬೇಕಾಗುತ್ತೆ. ಹಿಂಗಾಗಿ ಬೆಳಗ್ಗೆ ಫುಲ್ ವಾಕಿಂಗ್ ಆಗ್ಬಿಡ್ತೈತೆ ನೋಡ್ರಿ. ಈ ರೀತಿ ಸ್ವಲ್ಪ ದಿಪ್ಪಾಗಿ ತುಪ್ಪ ಹಾಕ್ಕೊಂಡು ದೋಸೆ ಮಾಡ್ಕೊಂಡು ತಿಂದ್ರೆ ಮಸ್ತ್ ಆಗ್ತೈತಿ. ಅದನ್ನೇ ಅಂದೆ ನಮ್ಮ ಮನೆಯವ್ರಿಗೆ, ತೆಳ್ಳಗೆ ಭಾಳ ತಿಂದ್ರು ಹೊಟ್ಟೆ ತುಂಬಂಗಿಲ್ಲ, ಸ್ವಲ್ಪ ದಿಪ್ಪಾಗಿ ಈ ರೀತಿ ತುಪ್ಪ ಹಾಕ್ಕೊಂಡು ತಿಂದ್ರೆ ಚಲೋ ಆಗ್ತೈತೆ ಅಂತ ಮಾಡಿಕೊಟ್ಟೆ ಲಾಸ್ಟಿಗೆ ಒಂದು. ಈಗ ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ನಾಷ್ಟ ಮಾಡ್ಬೇಕು ನೋಡ್ರಿ. ನಿನ್ನೆ ಏನು ಮಾಡಿದ್ದೆಲ್ಲ ಅವು ಗಾರ್ಗಿ, ಅವು ಇನ್ನೂ ಸ್ವಲ್ಪ ಉಳ್ದಿದ್ದು, ಇನ್ನೊಂದು ಮೂರು ನಾಲ್ಕು ಅದನ್ನೇ ತಿನ್ನಾಕತ್ತಿದ್ದೆ. ಬಟ್ಟೆ ಮಾಡಿ ಮತ್ತು ಅಂದ್ರೆ ಬಟ್ಟೆ ತೊಳೆದು ಬಾಂಡೆ ತಿಕ್ಕಿ ಜಳಕ ಮಾಡಿ ಈಗ ನಾನು ದೋಸೆ ಹಾಕೊಂಡು ತಿನ್ಬೇಕಂತ ಹಾಕಾಕತ್ತೀನಿ ನೋಡ್ರಿ. ಈಗ ರೀ ನನ್ನ ಪ್ಲೇಟು ರೆಡಿ ಆಗೈತೆ ನೋಡ್ರಿ. ಈ ರೀತಿ ದಿಪ್ಪಾಗಿ ದೋಸೆ ಮತ್ತು ಉಳ್ಳಾಗಡ್ಡಿ ಚಟ್ನಿ ತುಪ್ಪ ಹಾಕೊಂಡು ತಿಂದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಅಷ್ಟು ಮಸ್ತ್ ಆಗ್ತೈತ್ರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ ಮತ್ತು ರುಚಿ ಅಂತೂ ಮಸ್ತ್ ಇರ್ತೈತಿ. ಇದು ಉಳ್ಳಾಗಡ್ಡಿ ರೆಸಿಪಿ ಅಂತೂ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ ರೀ, ಭಾಳ ಮಸ್ತ್ ಇರ್ತೈತಿ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ ನೋಡ್ರಿ. ಈಗ ನಾನು ನಾಷ್ಟ ಗೀಷ್ಟ ಮಾಡಿಬಿಟ್ಟು ಅರ್ಬಿನೂ ಎಲ್ಲ ತೊಳೆದು ಹಾಕಿದ್ದೀನಲ್ರಿ, ಅವನ್ನ ಹಾಕ್ಬೇಕಂತ ಬಂದಿದ್ದೀನಿ ನೋಡ್ರಿ. ಅಂದ್ರೆ ಒಗೆದ್ಬಿಟ್ಟು ಹಾಗೆ ಇಟ್ಟಿದ್ದೆ ಜಳಕಕ್ಕೆ ಹೋಗೋಕ್ಕಿಂತ ಮುಂಚೆ. ಫುಲ್ ಥಂಡಿ ಅಂದ್ರೂ ಇಷ್ಟು ಹತ್ತಾಕತ್ತಿತ್ತಲ್ರಿ, ಗಾಳಿ ಬಿಟ್ಟಿತ್ತ ಸ್ವಲ್ಪ, ಹಿಂಗಾಗಿ ತೀರಾ ಥಂಡಿ ಹತ್ತೈತಿ ಗಾಳಿಗೆ. ಫಸ್ಟಿಗೆ ಜಳಕ ಮಾಡಿ ಬಂದ್ಬಿಟ್ಟು ಆಮೇಲೆ ಹಾಕಿದ್ರಾಯ್ತಂತ ಹಂಗೆ ಇಟ್ಟು ಹೋಗಿದ್ದೆ ರೀ. ಯಾಕಂದ್ರೆ ಮೈಯೆಲ್ಲ ತೊಯ್ದು ಬಿಡ್ತೈತಲ್ಲ ಅರ್ಬಿ ತೊಳೆಯೋ ಮುಂದಾಗ, ಮತ್ತು ಗಾಳಿ ಮತ್ತು ಥಂಡಿ ಜಾಸ್ತಿ ಇದ್ದಾಗ ಹೊರಗಡೆ ನಿಂದ್ರಾಕಾಗಂಗಿಲ್ಲ ರೀ. ಈಗ ರೀ ಟೈಮ್ 7 ಗಂಟೆ ಆಗಿ ಬಂದೈತೆ ನೋಡ್ರಿ. ಬೆಳಗ್ಗೆ ದೋಸೆ ಮಾಡಿಬಿಟ್ರೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ತನಕನೂ ಅದೇ ಆಗುತ್ತೆ. ಮಧ್ಯಾಹ್ನ ಅಡುಗೆ ಮಾಡೋ ಅವಶ್ಯಕತೆನೇ ಬೀಳಂಗಿಲ್ಲ ರೀ. ನನಗಾದ್ರೂ ಸ್ವಲ್ಪ ಏನಾದರೂ ಮಾಡ್ಕೊತೀನಿ, ನನ್ನ ಮಕ್ಕಳಿಗಾದ್ರೂ ದೋಸೆ ಒಂದು ಇದ್ಬಿಟ್ರೆ ಏನೂ ಬೇಕಾಗಿಲ್ಲ ರೀ. ಮೂರು ಹೊತ್ತು ಅದನ್ನೇ ಇಷ್ಟಪಟ್ಟು ತಿಂತಾರೆ. ತನೂ ಕಾಲೇಜಿಂದ ಬಂದ ಕೂಡಲೇ ಏನೂ ತಿಂದಿತ್ತಿಲ್ಲ ರೀ. 6 ಗಂಟೆಗೆ ಸ್ಟಾರ್ಟ್ ಮಾಡ್ಯಾಳು ಅದು ದೋಸೆ ಹಿಟ್ಟು ಹಾಕಿಬಿಟ್ಟು ಪಿಜ್ಜಾ ಥರ ರೆಡಿ ಮಾಡ್ತೀನಿ ಅಂತೇಳಿ. ಈಗ 7 ಗಂಟೆ ಆಯ್ತು ರೀ, ಇನ್ನೂ ತನಕ ರೆಡಿ ಆಗಿತ್ತಿಲ್ಲ ಅದು. ಈಗ ರೆಡಿ ಮಾಡ್ಕೊಂಡು ತೊಗೊಂಡು ಹೋದ್ಲು. ಮಕ್ಳು ಹಂಗೆ ನೋಡ್ರಿ, ಒಂದು ಏನಾದರೂ ಮಾಡಿಬಿಟ್ರೆ ಅದು ಇಡೀ ಗ್ಯಾಸ್ ಕಟ್ಟಿನೂ ಹೊಲಸ, ಮತ್ತು ಒಂದು 10 ನಿಮಿಷನಾಗ ಆಗೋ ಕೆಲಸ ಒಂದು ತಾಸು ತನಕನೂ ರೆಡಿ ಮಾಡ್ತಾ ಇರ್ತಾರೆ. ರೆಡಿ ಮಾಡಲಕ್ರಿ, ಬಟ್ ಗ್ಯಾಸ್ ಕಟ್ಟಿ ಮಾತ್ರ ಪೂರ್ತಿಯಾಗಿ ಹೊಲಸು ಆಗೇ ಬಿಟ್ಟಿರ್ತೈತಿ. ಎಲ್ಲ ತಾಯಂದ್ರಿಗೆ ಇದೊಂದು ಕಂಪ್ಲೇಂಟ್ ಇದ್ದಿದ್ದ ರೀ. ಅಂದ್ರೆ ನಿಮಗೂ ಈ ರೀತಿ ಅನುಭವ ಆಗೈತಿಲ್ಲ ಅಂತ, ಅಂದ್ರೆ ಈ ರೀತಿ ಅನ್ಸೈತಿಲ್ಲ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನಗಂತೂ ನಮ್ಮ ತನು ಬಂದು ಏನಾದರೂ ಸ್ವಲ್ಪ ಅಡುಗೆ ಮಾಡಿಬಿಟ್ರೆ ಇಡೀ ಗ್ಯಾಸ್ ಕಟ್ಟಿ ಎಲ್ಲ ಹೊಲಸು ಮಾಡಿಬಿಟ್ಟಿರ್ತಾರೆ. ಮನು ಆ ರೀತಿ ಎಲ್ಲ ಸ್ವಲ್ಪ ಅವ ಕ್ಲೀನ್ ಮಾಡಿಬಿಟ್ಟು ಮಾಡ್ತಾನೆ ರೀ. ಫಸ್ಟಿಗೂ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಅಡುಗೆ ಆದ್ಮೇಲೂ ಕ್ಲೀನಾಗಿ ಮಾಡಿ ಇಡ್ತಾನೆ. ನಮ್ಮ ತನು ಆ ರೀತಿ ಅಲ್ಲ ರೀ, ಎಲ್ಲ ಹರವಾಕ್ಬಿಟ್ಟು ಮಾಡಿಬಿಟ್ಟು ಹೋಗ್ಬಿಡ್ತಾಳು. ಈಗ ರೀ ನಾನು ರಾತ್ರಿ ಊಟಕ್ಕೆ ಅಡುಗೆನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಫಸ್ಟಿಗಿದ್ರೆ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಪಲ್ಯ ಏನು ಮಾಡಬೇಕಪ್ಪ ಅಂತ ವಿಚಾರ ಮಾಡ್ತಾ ಇದ್ದೆ. ಇದನ್ನ ಟ್ರೈ ಮಾಡ್ಬೇಕಂತ ಟ್ರೈ ಮಾಡಾಕತ್ತೀನಿ ನೋಡ್ರಿ. ಅಂದ್ರೆ ಕಡ್ಲಿ ಹಿಟ್ಟು ಬಳಸ್ಬಿಟ್ಟು ಆಮ್ಲೆಟ್ ಥರ ರೆಡಿ ಮಾಡ್ಕೋಬೇಕಂತ ರೆಡಿ ಮಾಡಾಕತ್ತೀನಿ ರೀ. ಭಾಳ ಮಸ್ತಾಗಿತ್ತು. ಯಾರೆಲ್ಲ ಎಗ್ ತಿನ್ನಂಗಿಲ್ಲಲ್ಲ, ಈ ರೀತಿ ಟ್ರೈ ಮಾಡ್ಬೋದು. ಚಪಾತಿ ಸಂಗಟ ಹಚ್ಕೊಂಡು ತಿನ್ನಕ್ಕೆ ಮಸ್ತ್ ಹತ್ತೈತ್ರಿ. ಈಗ ನಾನು 1-2 ಚಮಚದಷ್ಟು ಕಡ್ಲಿ ಹಿಟ್ಟು, ರುಚಿಗೆ ತಕ್ಕಷ್ಟು ಬ್ಲ್ಯಾಕ್ ಸಾಲ್ಟ ಮತ್ತು ಸ್ವಲ್ಪ ವೈಟ್ ಸಾಲ್ಟ ಎರಡೂ ಹಾಕಿದ್ದು. ಸ್ವಲ್ಪ ಅಜ್ವೈನ ಮತ್ತು ಧನಿಯಾ ಪುಡಿ, ಒಂದು ಚಿಟಿಕೆಯಷ್ಟು ಅಡ್ಗೆ ಸೋಡಾ ಹಾಕಿದ್ದೀನಿ ರೀ. ಸ್ವಲ್ಪ ಜೀರಿಗೆ ಪುಡಿನೂ ಹಾಕಿದ್ದೀನಿ. ಮತ್ತು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಒಂದೆರಡು ಚಮಚದಷ್ಟು ಮೊಸರು ಹಾಕಬೇಕು. ಇದು ಆಪ್ಷನಲ್ಲ, ಬೇಕಂದ್ರೆ ಹಾಕ್ಬೋದು. ನಾನಿಲ್ಲಿ ಹಾಕಿದ್ದೀನಿ ರೀ. ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಸ್ವಲ್ಪ ಅಡುಗೆ ಸೋಡಾ ಮತ್ತು ಮೊಸರು ಹಾಕಿದಾಗ ಅದು ಮೆತ್ತಗಾಗಿ ಬರ್ತೈತ್ರಿ. ಆಮ್ಲೆಟ್ ಮಾಡ್ತೀವಂತ ಹೇಳೋದಿಲ್ಲ ನಾನು. ಕಡಲೆ ಹಿಟ್ಟು ಹಾಕಿಬಿಟ್ಟು ಏನಕ್ಕ ಇದು ಆಮ್ಲೆಟ್ ಥರ ವರ್ಕ್ ಆಗ್ತೈತೇನೋ, ಆ ರೀತಿ ಟೇಸ್ಟ್ ಬರ್ತೈತೇನೋ ಅಂತ ಅನ್ಬೋದು. ಬಟ್ ಟೇಸ್ಟ್ ಇರ್ತೈತ್ರಿ. ಆ ರೀತಿ ಆಮ್ಲೆಟ್ ಥರ ಟೇಸ್ಟ್ ಬರ್ಲಿಕ್ಕೂ ನಮ್ಗೆ ಚಪಾತಿ ಸಂಗಟ ಹಚ್ಕೊಂಡು ತಿನ್ನಕ್ಕೆ ಇಷ್ಟ ಆಗ್ತೈತೆ ಅಂತ ಮಾಡಿದ್ದು ಮಸ್ತಾಗಿತ್ತು. ಈಗೆಲ್ಲ ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕಿದ್ದೀನಿ ರೀ. ಮತ್ತು ಕಟ್ ಮಾಡಿದ್ದು ಶುಂಠಿ, ಕರ್ಬೇವು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಮತ್ತು ಟೊಮೆಟೊ, ಉಳ್ಳಾಗಡ್ಡಿ ಎಲ್ಲ ಹಾಕಿಬಿಟ್ಟು ಮತ್ತು ಚಲೋತ್ನಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ನಿಮಗೆ ಇಷ್ಟ ಇದ್ರೆ ಮತ್ತು ಇಷ್ಟ ಆಗ್ತಿದ್ರೆ ಒಂದ್ಸಲ ಟ್ರೈ ಮಾಡಿರಿ. ಚಪಾತಿ ಸಂಗಟ ಈ ರೀತಿ ಮಾಡ್ಕೊಂಡು ತಿನ್ಬೋದಂತ ತೋರಿಸಿದ್ದು. ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟನೂ ಆಯ್ತು ರೀ. ಅಂದ್ರೆ ಮನುಗ ತನುಗ ನಮ್ಮ ಮನೆಯವ್ರಿಗೆ ಇಷ್ಟ ಆಯಿತು. ಅಂದ್ರೆ ಪಲ್ಯ ಮಾಡೋಕೆ ಮನ್ಸು ಇದ್ದಿದ್ದಿಲ್ಲ ಮತ್ತು ತಿನ್ನೋಕ್ಕೂ ಇಷ್ಟ ಇದ್ದಿದ್ದಿಲ್ಲ ಅಂದ್ರೆ ಈ ರೀತಿ ಮಾಡಿಕೊಂಡು ತಿನ್ಬೋದು. ಕಡ್ಲಿ ಹಿಟ್ಟು ಹಾಕಿಬಿಟ್ಟು ಜುನ್ಕ ಥರನೂ ಮಾಡ್ಕೋಬೋದು. ಬಟ್ ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಇರುತ್ತಂತ ಟ್ರೈ ಮಾಡಿದ್ದು. ನಮ್ಮ ತನು ಇದ್ರೆ ಆಕೆಗೆ ಎಗ್ ತಿನ್ಬೇಕು ಅನಿಸ್ತಾ ಇರ್ತೈತ್ರಿ. ಬಟ್ ನನ್ನ ಮಗ ಮತ್ತು ನಾನು ಎಲ್ಲರೂ ತಿನ್ನೋದು ಬ್ಯಾಡ ಅಂತೇಳಿ ಬಿಟ್ಟಿದ್ದೀವಿ. ಹೀಗಾಗಿ ಇದನ್ನ ರೆಡಿ ಮಾಡಿ ಕೊಟ್ರಾಯ್ತು ಅಂತೇಳಿ ಆಕೆಗೆ ತಿನ್ಬೇಕನ್ನೋ ಆಸೆನೂ ಇದು ಆಗ್ತೈತೆ ಅಂತೇಳಿ ಮಾಡಿದ್ರಿ. ಬಟ್ ಪರವಾಗಿದ್ದಿದ್ದಿಲ್ಲ. ಬಟ್ ಆ ಥರ ಟೇಸ್ಟ್ ಬರ್ಲಿಕ್ಕೂ ಒಂದು ಸ್ವಲ್ಪ ಚಲೋ ಅನ್ನಿಸ್ತ್ರಿ ಚಪಾತಿ ಸಂಗಟ ಹಚ್ಕೊಂಡು ತಿನ್ನಾಕ. ಇದಕ್ಕೆ ಸ್ವಲ್ಪ ನಾವು ಪನ್ನೀರ ತುರಿದ್ಬಿಟ್ಟು ಹಾಕಿಬಿಟ್ರೆ ಸೇಮ್ ನಾವು ಆಮ್ಲೆಟ್ ಥರನೇ ಟೇಸ್ಟ್ ಬರ್ತೈತ್ರಿ. ಯಾಕಂದ್ರೆ ಪನ್ನೀರ್ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಟೇಸ್ಟ್ನು ಸ್ವಲ್ಪ ಎಗ್ ರೀತಿ ಅನಿಸ್ತೈತಲ್ಲ. ಹೀಗಾಗಿ ಸ್ವಲ್ಪ ಪನ್ನೀರ್ ತುರಿದ್ಬಿಟ್ಟು ಹಾಕಿಬಿಟ್ರೆ ಇದ್ರೆ ಹಾಕ್ಬೋದು ರೀ. ನನ್ನ ಕಡೆ ಇಲ್ಲ ಅಂತ ನಾನು ಹಾಕಿಲ್ಲ ರೀ. ಈಗ ಅದನ್ನ ಕಲಸಿದ ಹಿಟ್ಟನ್ನು ಹಾಕಿಬಿಟ್ಟು ಮ್ಯಾಲೆ ಸ್ವಲ್ಪ ಖಾರದ ಪುಡಿ ಹಾಕಿ ಎರಡೂ ಸೈಡ ಬೆನ್ಸ್ಕೊಂಡ್ಬಿಟ್ರೆ ಮಸ್ತಾಗಿರುವ ಕಡ್ಲಿ ಹಿಟ್ಟಿನ ಆಮ್ಲೆಟ್ ರೆಡಿ ಆಗ್ತೈತೆ ನೋಡ್ರಿ. ಒಬ್ಬೊಬ್ರು ಅನ್ಬೋದು ಆಮ್ಲೆಟ್ ಅಲ್ಲಕ್ಕ ಇದು ತಾಲಿಪಟ್ಟಿ ಅಂತ ಅನ್ಬೋದು. ಬಟ್ ನಾವು ನಮ್ಮ ಮನ್ಸಿಗೆ ಏನು ಅನಿಸ್ತೈತಲ್ಲ ಅದನ್ನ ಹೇಳಿದ್ದು ಅಷ್ಟೇ ರೀ. ನೀವು ತಾಲಿಪಟ್ಟಿ ಆದರೂ ಅನ್ಬೋದು, ಇಲ್ಲಾಂದ್ರೆ ಆಮ್ಲೆಟ್ ಆದರೂ ಅನ್ಬೋದು. ಈಗ ನಾನು ಚಪಾತಿ ಮಾಡಿಬಿಟ್ಟು ಮಸ್ತಾಗಿ ಕಡ್ಲಿ ಹಿಟ್ಟಿಂದ ಆಮ್ಲೆಟ್ ಥರ ಮಾಡಿದ್ದು ಮತ್ತು ಚಪಾತಿ ಊಟ ಮಾಡಿದ್ದು ನೋಡಿರಿ. ಟೇಸ್ಟ್ ಮಾತ್ರ ಮಸ್ತ್ ಇತ್ತು. ನಿಮಗೂ ಯಾವಾಗಾದ್ರೂ ಒಂದ್ಸಲ ಮಾಡ್ಬೇಕು ಅನ್ಸಿದ್ರೆ ಈ ರೀತಿ ಟ್ರೈ ಮಾಡಿರಿ.
ಇದು ನೆಕ್ಸ್ಟ್ ಡೇ ನೋಡ್ರಿ. ಅಂದ್ರೆ ಶುಕ್ರವಾರದ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡಾಕತ್ತಿದ್ದು. ಇವತ್ತು ಶನಿವಾರ ನೋಡ್ರಿ. ಬೆಳಗ್ಗೆ ಅಂತೂ ಇಷ್ಟು ಗಡಿಬಿಡಿ ಇತ್ತಲ್ಲ, ಯಾಕಂದ್ರೆ ನಾಳೆ ಅಮಾವಾಸ್ಯೆ ಐತಲ್ರಿ. ಇವತ್ತು ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಫಸ್ಟಿಗೆ ದೇವರನ್ನ ತಿಕ್ಕಿ ಕೊಟ್ಟೆ ರೀ ನಮ್ಮ ಮನೆಯವ್ರಿಗೆ. ಅಂದ್ರೆ ಜಳಕ ಮಾಡಿಬಿಟ್ಟು ದೇವರ ತಿಕ್ಕಿ ಕೊಟ್ಟೆ, ಅವರು ಪೂಜೆ ಮಾಡಾಕತ್ತಾರು. ಹಿಂಗಾಗಿ ಲೇಟ್ ಆಗ್ಬಿಟ್ರಿ. ಯಾಕಂದ್ರೆ ದೇವರ ತಿಕ್ಕಕ್ಕೆ ಸ್ವಲ್ಪ ಟೈಮ್ ಹಿಡಿದನಲ್ಲ, ಹಿಂಗಾಗಿ ಅದನ್ನು ಜಳಕ ಮಾಡಿಬಿಟ್ಟು ದೇವರ ತಿಕ್ಕಿ ಕೊಡ್ಬೇಕಂದ್ರೆ ಇಷ್ಟು ತನಕ ಆಯಿತು. ಈ ಪಟ್ ಪಟ್ ಅಂತ ಚಪಾತಿ ಮಾಡಿಕೊಡ್ಬೇಕ್ರಿ. ಆಲ್ರೆಡಿ ನಾನು ಚೌಳಿಕಾಯಿ ಪಲ್ಯನ ರೆಡಿ ಮಾಡಿ ಇಟ್ಟಿದ್ದೀನಿ. ಹಿಂಗಾಗಿ ಚಪಾತಿ ಅಷ್ಟು ಮಾಡಿಕೊಟ್ರೈತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ತನೂ ಕಾಲೇಜ್ಗೆ ಹೋಗಕ್ಕೆ ರೆಡಿ ಆಗ್ಯಾಳು. ಮನು ಇವತ್ತು ಕಾಲೇಜ್ಗೆ ಹೋಗಂಗಿಲ್ಲ ಅಂತ, ಅಂದ್ರೆ ಕ್ಲಾಸ್ ಇಲ್ಲ ಅಂತ, ಹಿಂಗಾಗಿ ಅವನು ಹೋಗಂಗಿಲ್ಲ. ತನುಗ ಮತ್ತು ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ಚಪಾತಿ ಮತ್ತು ಪಲ್ಯ ರೆಡಿ ಮಾಡಿಕೊಡ್ಬೇಕ್ರಿ. ಅಂದ್ರೆ ನಾವು ಮಾಡ್ತೀವಿ, ಫಸ್ಟಿಗೆ ಅವರಿಗೆ ಅರ್ಜೆಂಟ್ ಐತಲ್ರಿ, ಹಿಂಗಾಗಿ ರೆಡಿ ಮಾಡಿ ಕೊಡಾಕತ್ತೀನಿ ನೋಡ್ರಿ. ನಮ್ಮ ಮನೆಯವ್ರ ಈ ಕಡೆ ಪೂಜೆನೂ ರೆಡಿ ಮಾಡ್ಕೊಳಕತ್ತಾರ. ಪೂಜೆ ಮಾಡಿಬಿಟ್ಟು ತನಗೂ ಕಾಲೇಜ್ಗೆ ಬಿಟ್ಟು ಅವರು ನಾಷ್ಟ ಗಿಷ್ಟ ಮಾಡಿ ಕೆಲ್ಸಕ್ಕೆ ಹೋಗ್ತಾರೆ. ಈಗ ತನ್ನೊಂದು ಊಟನ ಸ್ಟಾರ್ಟ್ ಆಗೈತೆ ನೋಡ್ರಿ. ಅಂದ್ರೆ ಬೆಳಿಗ್ಗೆ ನಾವು ನಾಷ್ಟಕ್ಕೂ ಮತ್ತು ಊಟಕ್ಕೂ ಚಪಾತಿ ಪಲ್ಯನ ಮಾಡ್ಕೊಂಡ್ಬಿಡ್ತೀವಿ. ಅಂದ್ರೆ ಎರಡಕ್ಕೂ ಆಗುತ್ತಲ್ರಿ. ಈಗ ಟೈಮ್ 9:30 ಆಗಿ ಹೋಗೈತೆ ನೋಡ್ರಿ. ನಾನು ಎಲ್ಲ ಅಡುಗೆ ಮಾಡಿಬಿಟ್ಟು ಫಸ್ಟಿಗಿದ್ರೆ ಜ್ಯೂಸ್ ಮಾಡ್ಕೊಂಡು ಕುಡಿದು ಆಮೇಲೆ ಒಂದು ಅರ್ಧ ತಾಸು ಬಿಟ್ಟು ಊಟ ಮಾಡ್ರೆ ಇತ್ತು. ಚಪಾತಿ ಪಲ್ಯ ಅಂತ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಬೆಳಗ್ಗೆ ಎದ್ದು ಮಾಡ್ಕೋಬೇಕಂದ್ರೆ ಟೈಮ್ನ ಸಿಕ್ಕಿತ್ತಿಲ್ಲ ರೀ, ದೇವರ ತಿಕ್ಕೋದು ಇತ್ತಂತೇಳಿ. ಮತ್ತು ನಿನ್ನೆನೂ ಕುಡ್ದಿತ್ತಿಲ್ಲ ರೀ. ಹಿಂಗಾಗಿ ಇವತ್ತು ಮಾಡ್ಕೊಂಡು ಕುಡಿದ್ರೆ ಐತಂತೇಳಿ ಕುಡಿಯಾಕತ್ತೀನಿ ನೋಡ್ರಿ. ಅಂದ್ರೆ ಬೂದು ಕುಂಬಳಕಾಯಿ ಜ್ಯೂಸ ರೆಡಿ ಮಾಡ್ಕೊಳಕತ್ತೀನಿ ಇವತ್ತು. ಬರೀ ಬೂದು ಕುಂಬಳಕಾಯಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ಅಷ್ಟನ್ನ ಹಾಕಿಬಿಟ್ಟು ಜ್ಯೂಸ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಫುಲ್ ವೈಟ್ ಆಗುತ್ತೆ. ನಾವು ಕರ್ಬೇವು ಸೊಪ್ಪು ಮತ್ತು ಪುದೀನ ಹಾಕಿಬಿಟ್ರೆ ಸ್ವಲ್ಪ ಗ್ರೀನಾಗಿ ಬರ್ತೈತಿ. ಹಿಂಗಾಗಿ ಬರೀ ಇವತ್ತು ಎರಡನ್ನ ಹಾಕಿಬಿಟ್ಟು ಜ್ಯೂಸ್ ಮಾಡಿದ್ದೆ ರೀ. ಒಂದು ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿ ಅನಿಸುತ್ತೆ. ಆ್ಯಕ್ಚುಲಿ ಸ್ವಲ್ಪ ಕರ್ಬೇವು ಸೊಪ್ಪು, ಶುಂಠಿ ಹಾಕಿದ್ರೇ ಟೇಸ್ಟ್ ಅಂತ ಅನಿಸ್ತೈತಿ. ಇವತ್ತು ಇವೆರಡ ಹಾಕಿ ಮಾಡಿದ್ದಿಲ್ಲ, ಅಷ್ಟೊಂದೇನು ಟೇಸ್ಟ್ ಅನ್ನಿಸ್ಲಿಲ್ಲ. ಬಟ್ ಕುಡಿದೆ ರೀ, ಹಾಗೆ ಮಾಡಿದ್ನೆಲ್ಲ, ನಾನು ಮಾಡಿದ್ದು ನಾನೇ ಕುಡಿಬೇಕಲ್ಲ. ಹಿಂಗಾಗಿ ಜ್ಯೂಸ್ ಕುಡಿದ್ಬಿಟ್ಟು ಒಂದು ಅರ್ಧ ತಾಸು ಬಿಟ್ಟು ನಾಷ್ಟ ಅಥವಾ ಊಟನ ಮಾಡ್ಬೇಕ್ರಿ. ಜ್ಯೂಸ್ ಕುಡಿದ ತಕ್ಷಣ ಊಟ ಅಥವಾ ನಾಷ್ಟ ಮಾಡೋಕೆ ಹೋಗಬಾರ್ದು. ಹಿಂಗಾಗಿ ನಾನು ಒಂದು ಅರ್ಧ ತಾಸು ಬಿಟ್ಟು ಊಟ ಗೀಟ ಮಾಡಿ ಈಗ ಟೈಮ್ 11:30 ಆಗೈತೆ ನೋಡ್ರಿ. ಹೆಸರು ಉಂಡೆ ಮಾಡೋಣಂತ ರೆಡಿ ಮಾಡ್ಕೊಳಕತ್ತೀನಿ. ಅಂದ್ರೆ ಹೆಸರು ಹಿಟ್ಟನ್ನು ಬಳಸ್ಬಿಟ್ಟು ಬೆಲ್ಲ ಹಾಕಿ ಮಾಡ್ಬೇಕ್ರಿ. ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಸ್ವೀಟ್ ತಿನ್ಬೇಕು ಅನಿಸ್ದಾಗ ಈ ರೀತಿ ಮಾಡ್ಕೊಬೋದು. ಆ್ಯಕ್ಚುಲಿ ರೀ ಉಂಡೆ ಮಾಡ್ಬೇಕಾದ್ರೆ ಫಸ್ಟಿಗೆ ಹೆಸರನ್ನು ಹುರಿದ್ಬಿಟ್ಟು ಬೀಸ್ಕೊಂಡು ಬಂದು ನಮ್ಮ ಕಡೆ ಎಲ್ಲ ಉಂಡೆ ಮಾಡ್ತಾರೆ. ಇವತ್ತು ನಾನು ಅದು ಹಸಿ ಹಿಟ್ಟನ್ನು ಹಾಕಿಬಿಟ್ಟು ತುಪ್ಪೊಳಗೆ ಹುರಿದು ಮಾಡ್ಬೇಕಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಅಂದ್ರೆ ನೀವು ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡೋದಿದ್ರೆ ಫಸ್ಟಿಗೆ ಹೆಸರನ್ನು ಹುರಿಬೇಕ್ರಿ, ಚಲೋತ್ನಾಗ ಹುರಿದು ಬೀಸ್ಕೊಂಡು ಬಂದು ಮಾಡಬೇಕು. ಇವತ್ತು ನಾನು ಸ್ವಲ್ಪ ಕ್ವಾಂಟಿಟಿ ಒಳಗೆ ನನಗೋಸ್ಕರ ಅಂತ ರೆಡಿ ಮಾಡ್ಕೊಳಕತ್ತಿದ್ದು ನೋಡ್ರಿ. ಯಾಕಂದ್ರೆ ನನಗೂ ಸ್ವಲ್ಪ ಸ್ವೀಟ್ ತಿನ್ಬೇಕಂತ ಅನಿಸ್ತಾ ಇತ್ತು. ಹಿಂಗಾಗಿ ಇವು ಮಾಡಿಬಿಟ್ಟು 8-10 ದಿವ್ಸಗಟ್ಲೆನೂ ಇಟ್ಕೋಬೋದ್ರಿ. ನಮ್ಗೆ ಯಾವಾಗ ಸ್ವೀಟ್ ತಿನ್ಬೇಕು ಅನ್ಸುತ್ತಲ್ಲ ಅವಾಗ ಒಂದೊಂದು ತಿಂದ್ರೆ ಐತಂತೇಳಿ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ಒಂದು 3-4 ಚಮಚದಷ್ಟು ತುಪ್ಪ ಹಾಕಿ ಒಂದೆರಡು ಸಣ್ಣ ಬಟ್ಲಷ್ಟು ಹೆಸರು ಹಿಟ್ಟು ಹಾಕಿದ್ದೀನಿ ರೀ. ಅಂದರೆ ಏನು ಮಿಕ್ಸ್ ಮಾಡಿಲ್ಲ, ಬರೀ ಹೆಸರು ಹಿಟ್ಟು ಅಷ್ಟೇ ರೀ. ಅದನ್ನ ಸ್ವಲ್ಪ ತುಪ್ಪ ಒಳಗೆ ಹುರ್ಕೋಬೇಕು, ಒಂದು 3-4 ನಿಮಿಷ ಹುರ್ಕೋಬೇಕಾಗುತ್ತೆ ರೀ. ಈಗ ತುಪ್ಪ ಮತ್ತು ಹೆಸರು ಹಿಟ್ಟನ್ನು ಹಾಕಿಬಿಟ್ಟು ಹುರ್ಕೊತೀನಿ ನೋಡಿರಿ. ಅಂದ್ರೆ ನೀವು ಜಾಸ್ತಿ ತುಪ್ಪ ಹಾಕಿಬಿಟ್ಟು ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ತುಪ್ಪನ ಬಳಸಿದ್ದು. ನೀವು ಬೇಕಂದ್ರೆ ಒಂದು ಬಟ್ಲಷ್ಟು ತುಪ್ಪ ಹಾಕಿ ನಾವು ಬೇಸನ್ ಉಂಡೆ ಹೆಂಗೆ ಮಾಡ್ಕೊತೀವಲ್ರಿ, ಅದೇ ರೀತಿ ತುಪ್ಪ ಒಳಗೆ ಕುದಿಸ್ಬಿಟ್ರೆ ಭಾಳ ಮಸ್ತ್ ಆಗ್ತಾವೆ. ಬಟ್ ನಾನಿಲ್ಲಿ ಸ್ವಲ್ಪ ತುಪ್ಪನ ಬಳಸ್ಬಿಟ್ಟು ನಮ್ಮ ಅಜ್ಜಿ ಹೆಂಗೆ ಮಾಡ್ತಿದ್ರಲ್ಲ ಅದೇ ರೀತಿ ಮಾಡಾಕತ್ತಿದ್ದು. ಆ್ಯಕ್ಚುಲಿ ಇದು ಸ್ವಲ್ಪ ಜಾಸ್ತಿ ಹುರ್ಯಾಕತ್ರ ಗಂಟು ಗಂಟು ಹೋಗಲಿಲ್ಲ ರೀ. ಹಿಂಗಾಗಿ ಫಸ್ಟಿಗೆ ಚಾಣಸ್ಬಿಟ್ಟು ಮತ್ತಷ್ಟು ಹುರ್ಕೊಂಡ್ರಾಯ್ತು ಅಂತೇಳಿ ಚಾಣ್ಸ್ಕೊಳಕತ್ತೀನಿ ನೋಡ್ರಿ. ಅಂದ್ರೆ ಕೈ ನೂಸಂಗಿಲ್ಲ ಈ ರೀತಿ ಮಾಡಿಬಿಟ್ರೆ ಅಂಥೇಳಿ. ಅದನ್ನ ಗಂಟೆಲ್ಲ ಆಗಿತ್ತಲ್ಲ ಒಡ್ಕೊಂತ ಎಲ್ಲಿ ಕೂಡೋದು, ಈ ರೀತಿ ಮಾಡಿಬಿಟ್ರೆ ಪಟ್ಟಂತೆ ಆಗುತ್ತಂತೇಳಿ ಅದನ್ನ ಚಾಣಸ್ಬಿಟ್ಟು ಮತ್ತೊಂದು 2 ನಿಮಿಷ ಹುರ್ಕೊಂಡೆ ರೀ. ಅಂದ್ರೆ ಅದು ತುಪ್ಪ ಏನು ಹಾಕಕ್ಕೆ ಹೋಗಲಿಲ್ಲ, ಸ್ವಲ್ಪ ಹಂಗನ 2 ನಿಮಿಷ ಹುರ್ಕೊಂಡು ಅದನ್ನ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಅಂದ್ರೆ ಹಸಿ ವಾಸನೆ ಎಲ್ಲ ಹೋಗೋ ಮಟ್ಟ ಹುರ್ಕೋಬೇಕ್ರಿ. ಹೆಸರು ಹುರಿದ್ಬಿಟ್ರೆ ಈ ರೀತಿ ಕಷ್ಟ ಅಂತ ಅನ್ಸಂಗಿಲ್ಲ. ಅಂದ್ರೆ ಹಿಟ್ಟು ಹುರಿಯೋದು, ಹೆಸರು ಹುರಿಲಿಕ್ಕಂದ್ರೆ ಮತ್ತು ಸ್ವಲ್ಪ ಹಿಟ್ಟು ಹುರಿಯಮ್ದಾಗ ಸ್ವಲ್ಪ ಟೈಮ್ ತೊಗೊತೈತಿ ಮತ್ತು ಸ್ವಲ್ಪ ಹೈರಾಣು ಅನಿಸ್ತೈತ್ರಿ. ಅಂದ್ರೆ ಫಸ್ಟ್ ಟೈಮ್ ಮಾಡ್ತಾಯಿದ್ರೆ. ಈಗ ಅದನ್ನ ಹೆಸರು ಹಿಟ್ಟನ್ನು ಹುರಿದು ಇಟ್ಬಿಟ್ಟು ಈ ಕಡೆ ಬೆಲ್ಲ ಮತ್ತು ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಒಂದು ಬಟ್ಲ ಬೆಲ್ಲನ ಕಟ್ ಮಾಡಿ ಇಟ್ಟಿದ್ದೀನಿ, 2 ಬಟ್ಲ ಹೆಸರು ಹಿಟ್ಟಿಗೆ ರೀ. ಮತ್ತು ಒಂದೆರಡು ಏಲಕ್ಕಿನ ಕುಟ್ಬಿಟ್ಟು ಇಟ್ಟಿದ್ದೀನಿ. ಫಸ್ಟಿಗೆ ಇದ್ರೆ ಮಧ್ಯಾಹ್ನ ಊಟಕ್ಕೆ ಅನ್ನ ಮಾಡ್ಕೊಂಡ್ರಾಯ್ತು ಅಂತೇಳಿ ಬೆಳಗ್ಗೆ ಚಪಾತಿ ಪಲ್ಯ ಮಾಡಿದ್ದೆ ಅಲ್ರಿ. ಹಿಂಗಾಗಿ ಅನ್ನಕ್ಕಷ್ಟು ಇಟ್ಬಿಟ್ಟು ಸಾಂಬಾರಷ್ಟು ರೆಡಿ ಮಾಡ್ಕೋಬೇಕಂತ ಅನ್ನಕ್ಕೆ ಇಟ್ಟೆ ರೀ. ಈಗ ಅದೇನು ಹೆಸರು ಹಿಟ್ಟು ಹುರಿದು ಇಟ್ಟಿದ್ದೆ ಅಲ್ರಿ, ಅದಕ್ಕೆ ಒಂದು ಫುಲ್ ಬಟ್ಲಷ್ಟು ಬೆಲ್ಲನ ಹಾಕಿದ್ದೀನಿ. ಮತ್ತು ಸ್ವಲ್ಪ ಏಲಕ್ಕಿನ ಕುಟ್ಟಿಟ್ಟಿದ್ದೆ ರೀ. ಎರಡು ಮಿಕ್ಸ್ ಮಾಡಿಬಿಟ್ಟು ತಿಕ್ಕಿಬಿಟ್ಟಾದ್ರೂ ನೀವು ಉಂಡೆ ಕಟ್ಬೋದು. ತಿಕ್ಕಕ್ಕೆ ಕಷ್ಟ ಆಗ್ತೈತೆ ಅಂದ್ರೆ ಈ ರೀತಿ ಮಿಕ್ಸರ್ಗೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಜಸ್ಟ್ ಒಂದು 30 ಸೆಕೆಂಡ್ ಒಳಗೆ ರೆಡಿ ಆಗಿಬಿಡ್ತೈತ್ರಿ. ಅವಾಗೆಲ್ಲ ನಮ್ಮ ಅಜ್ಜಿ ಅದು ತಾಸುಗಟ್ಟಲೆ ತಿಕ್ಕಿ ತಿಕ್ಕಿ ಉಂಡೆ ಕಟ್ತಿದ್ರು. ಆವಾಗ ಅಷ್ಟೊಂದು ಕಷ್ಟ ಅನಿಸ್ತಿತ್ತು. ಬಟ್ ಈಗೇನು ಮಿಕ್ಸರ್ ಐತಲ್ರಿ, ಅವಾಗ ಇದ್ದಿದ್ದಿಲ್ಲ, ಕಷ್ಟಪಡ್ತಿದ್ರು. ಹೀಗಾಗಿ ನಾನು ಮಿಕ್ಸರ್ಗೆ ಹಾಕಿ ಪಟ್ಟಂತ ಮಿಕ್ಸ್ ಮಾಡ್ಕೊಂಡ್ಬಿಟ್ಟೆ ರೀ. ಯಾರೆಲ್ಲ ಸಣ್ಣವರಿದ್ದಾಗ ಅಜ್ಜಿ ಮಾಡಿದ್ದ ಉಂಡೆ ತಿಂದಿರಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಯಾಕಂದ್ರೆ ನಮ್ಮ ಅಜ್ಜಿನೂ ಭಾಳ ಕ್ವಾಂಟಿಟಿ ಒಳಗೆ ಮಾಡಿ ಇಡ್ತಿದ್ರು. ಅವಾಗ ಅಷ್ಟೊಂದು ತಿನ್ನಕ್ಕೆ ಇಷ್ಟ ಆಗ್ತಿತ್ತಿಲ್ಲ. ಬಟ್ ಈಗೆಲ್ಲ ತಿನ್ಬೇಕಂತೇಳಿ ಆಸೆ ಐತಿ, ಮಾಡಿ ಕೊಡೋರಂತೂ ಇರಲ್ಲಲ್ಲ. ಹೀಗಾಗಿ ನಮ್ಗೇನು ಬೇಕಲ್ಲ ಅದನ್ನ ನಾವೇ ಮಾಡ್ಕೊಂಡು ತಿನ್ಬೇಕಾಗುತ್ತೆ. ಮಿಕ್ಸರ್ಗೆ ಹಾಕಿಬಿಟ್ಟು ಸ್ವಲ್ಪ ಈ ರೀತಿ ತಿಕ್ಬಿಟ್ಟು ಉಂಡೆ ಕಟ್ಬಿಟ್ರೆ ಮಸ್ತಾಗಿರೋ ಹೆಸರು ಉಂಡೆ ರೆಡಿ ಆಗ್ತಾವೆ ನೋಡ್ರಿ. ಕಡ್ಲಿಬ್ಯಾಳಿ ಗ್ಯಾಸ್ಟ್ರಿಕ್ ಆಗುತ್ತೆ, ಈ ರೀತಿ ಹೆಸರು ಉಂಡೆ ಮಾಡ್ಕೊಂಡು ತಿಂದ್ರೆ ಭಾಳ ಮಸ್ತ್ ನೋಡ್ರಿ. ಯಾರೆಲ್ಲ ಮಾಡಿದ್ರಿ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗ್ಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.